ಇವತ್ತು ನಮ್ಮ ಇಳಕಲ್ ನಗರದ ನಗರಸಭೆಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿದ್ದು, ಇವತ್ತು ನಮ್ಮ ಪಕ್ಷದ ಇವತ್ತು ಸದಸ್ಯರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಅಧ್ಯಕ್ಷರಾಗಿ ಇದೀಗ ತಾನೇ ಆಯ್ಕೆಯಾಗಿದ್ದಾರೆ ಮತ್ತು ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಸುಮಾರು 18 ಸದಸ್ಯರು ನಮ್ಮ ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ. ನಮ್ಮ ಪಕ್ಷದ ಕೇವಲ 8 ಚುನಾಯಿತ ಸದಸ್ಯರು ಇವತ್ತು ಬೇರೆ ಬೇರೆ ಪಕ್ಷದ, ಅದು ಭಾರತೀಯ ಜನತಾ ಪಕ್ಷದ 6 ಜನ ಸದಸ್ಯರು ಮತ್ತು ಉಳಿದ ಒಬ್ಬ ಪಕ್ಷೇತರ ಅಭ್ಯರ್ಥಿ ಮತ್ತು ಇನ್ನು ಇತರ ಪಕ್ಷದ 3 ಜನ, ಒಟ್ಟಾರೆ 9 ಜನ ಇವತ್ತು ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು ನಮ್ಮ ಪಕ್ಷದ ಜೊತೆಗೆ ವಿಲೀನವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಇವತ್ತು ಅವಕಾಶವನ್ನು, ಇಳಕಲ್ ನಗರಸಭೆಯ ಅವಕಾಶವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ. ನನ್ನ ಮೊಟ್ಟ ಮೊದಲದ್ದು ನನ್ನ ಎಲ್ಲ ನಮ್ಮ ಪಕ್ಷದ ಸದಸ್ಯರಿಗೆ ಹಾಗೂ ಭಾರತೀಯ ಜನತಾ ಪಕ್ಷದ ಸದಸ್ಯರು ಏನು ಇವತ್ತು ಆ ಪಕ್ಷದ ಆಡಳಿತವನ್ನು ಬೇಸತ್ತು ಏನು ಕಳೆದ 3.5 ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣದೇ ಇರೋ ಕಾರಣಕ್ಕೆ ಇವತ್ತು ನಮ್ಮ ಕೈ ಜೋಡಿಸಿದ್ದಾರೆ. ಅವರು ನಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರಂತೆ ಇನ್ನುಳಿದಂಥ ಸದಸ್ಯರು ಪಕ್ಷೇತರ ಅಭ್ಯರ್ಥಿಯಾಗಿರ್ಬೋದು, ಅದು ಹಿಂದೆ JDS ಒಂದು ಪಕ್ಷದ ಸ್ಪರ್ಧಿಸಿ ಅವರು ಗೆದ್ದಿದ್ರು. ಇನ್ನು ಇಬ್ಬರು ಸದಸ್ಯರು ಅವರು ಕೂಡ ಇವತ್ತು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ, ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರ ವತಿಯಿಂದ ನಾನು ಇವತ್ತು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಕೆ ಬಯಸ್ತೇನೆ. ಇವತ್ತು ಏನು ಇದು ರಾಜಕಾರಣದ ಒಂದು ತಂತ್ರಕ್ಕೆ ಕುತಂತ್ರ ಅಂತಾರೆ, ಟಿಟ್ ಫಾರ್ ಟ್ಯಾಟ್ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕಳೆದ 5 ವರ್ಷದಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂತಹ ಭಾರತೀಯ ಜನತಾ ಪಕ್ಷ ಎಷ್ಟೊಂದು ಬೇಸತ್ತುಗೊಂಡಿದೆ ಅಂದ್ರೆ ಜನರ ಮಧ್ಯೆ. ಇವತ್ತು ಲೋಕಸಭಾ ಚುನಾವಣೆ ಉದಾಹರಣೆ ಆಗಿರ್ಬೋದು, ಇವತ್ತು ಕಳೆದ ವಿಧಾನಸಭಾ ಚುನಾವಣೆ ಕೂಡ ಉದಾಹರಣೆಯಾಗಿ ಕೊಡೋಕೆ ಇಚ್ಛೆ ಪಡ್ತೇನೆ. ಈಗೂ ಮಾತಾಡ್ತಾರೆ ಅವರು, 30,000ದಲ್ಲಿ ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತೇಳಿ. ಗಾಳಿಯಲ್ಲಿ ಹೆಂಗಾರ ಏನು ಹಾರಿ ಬರ್ತಾವ ಮತ? ಗಾಳಿಯಲ್ಲಿ ಮತವನ್ನು ಹಾರ್ಸಕ್ ಸಾಧ್ಯ ಐತೆ? ಆ ದೊಡ್ಡ ಹುಡುಗ ಮಾತಾಡ್ತಾನ ಹಂಗ. ಅದಕ್ಕೆ ಅವನಿಗೆ ದಡ್ಡ ಅನ್ನೋದು, ಮತ್ತೆ ನಾನು ದಡ್ಡನೇ ಅಂತೀನಿ ಅವನಿಗೆ. ಅವನು ಎಂದೂ ಶಾಣೆ ಆಗಕ್ಕಾಗೋದಿಲ್ಲ. ಯಾಕಂದ್ರೆ ರಾಜಕಾರಣಿಗೆ ಒಂದು ಜವಾಬ್ದಾರಿ ಬೇಕು, ಒಂದು ನಡವಳಿಕೆ ಬೇಕು, ಮಾತಾಡುವಂಥ ಶೈಲಿಗಳು ಬೇರೆ, ಆಮೇಲೆ ನಡ್ಕೊಳ್ಳುವಂಥದ್ದು ಕೂಡ ಬಹಳ ಅಗತ್ಯ ಇರುತ್ತೆ. ಕೊಟ್ಟ ಮಾತಿಗೆ ತಪ್ಪದಂತ ನಡೆದಿದ್ರೆ ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ರು? ಇದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸುಮ್ಮನೆ ಯಾರನ್ನೋ ನಾಲಾಯಕ್ ಅನ್ನೋದು, ಯಾರು ನಾಲಾಯಕರು ಅನ್ನೋದು ಈ ತಾಲೂಕಿನ ಮತಕ್ಷೇತ್ರದ ಜನತೆ ತೋರಿಸಿದ್ದಾರೆ. ಈಗ ನಾಲಾಯಕರು ಯಾರು, ಒಳ್ಳೆಯವರು ಯಾರು, ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿ ಕೆಲಸ ಕೂಡ ಜನರು ನೋಡಿದ್ದಾರೆ, ಈಗೂ ನೋಡ್ತಾರೆ. ಈಗ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಭಾಷಣ ಮಾಡ್ತಾರೆ. ಅಭಿವೃದ್ಧಿ ಮಾಡಿ ತೋರಿಸ್ತೀನಿ, ಮಾಡ್ತಾ ಇದೀವಿ ಆಲ್ರೆಡಿ. ನಾವು ಇಳಕಲ್ ನಗರಕ್ಕೆ ಒಂದು ಸುಂದರ ನಗರವನ್ನ ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ. ನನ್ನ ಬಾಲ್ಯ ಜೀವನದಿಂದ ನಾನು ಇಲ್ಲಿ ಬೆಳೆದಂಥವನು. ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ ಎಲ್ಲರಿಗೂ, ಹುಟ್ಟಿದ್ದು ಬೆಳೆದಿದ್ದು ನಾನು ಹುಡುಗನ ಮತಕ್ಷೇತ್ರದಲ್ಲಿ. ಹುಟ್ಟಿದ್ದು ಬೆಳೆದಿದ್ದು ಯಾರು ಅಲ್ಲಿ ಬೆಳೆದಿರ್ತಾರೋ ಅವ್ರಿಗೆ ಕಬರಿರುತ್ತೆ ಆ ಊರಿನ ಅಭಿವೃದ್ಧಿ ಬಗ್ಗೆ, ಆ ಊರಿನ ಚಿಂತೆಯ ಬಗ್ಗೆ. ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಇಲ್ಲಿ ರಾಜಕಾರಣಕ್ಕೋಸ್ಕರ ಬಂದಂಥವ್ರಿಗೆ ಆ ಒಂದು ಕಳಕಳಿ ಆಸಕ್ತಿ ಇರೋದಿಲ್ಲ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರೇ ನಮಗೆ ಬೆಂಬಲವನ್ನು ಇವತ್ತು ಕೊಟ್ಟಿದ್ದಾರೆ. ಅದಕ್ಕೆ ಇನ್ನಾದ್ರೂ ಮಾತಾಡೋದನ್ನು ಬಿಟ್ಟು ಈ ಒಳ್ಳೆ ಶಬ್ದಗಳನ್ನು ಮಾತಾಡಿದ್ರೆ ಯಾರೂ ಕೇಳೋದಿಲ್ಲ. ಗೌಡ ಅಂತ ಹೇಳ್ತಾನವ, ಅದೇ ಹೇಳ್ತೀನಿ ನಾನು ಆಗಲೆಲ್ಲ ಅವನಿಗೆ. ಇನ್ನೊಂದು ಊರು ಗೌಡ ನಮ್ಮ ಊರಿಗೆ ಕರ ಕಟ್ಟ ಗೂಟ ಅಂತ. ಅದಕ್ಕೆ ಅವನು ಕರ ಕಟ್ಟ ಗೂಟ ಇದ್ದಂಗೆ ಇಲ್ಲಿ ನಮ್ಮ ತಾಲೂಕಕ್ಕೆ. ಅವನು ಗೌಡ ಆಗಕ್ ಸಾಧ್ಯ ಇಲ್ಲ. ಈ ತಾಲೂಕಿಗೆ ಬಂದು ಯಾಕೆ ಗೌಡ ಅಕ್ಕನ? ಅಲ್ಲಿ ಕೆಳಕ್ಕೆ ಹೋಗಿ ಗೌಡ ಆಗಲ್ಲ. ಲಿಂಗಸೂರು ತಾಲೂಕಿಗೆ ಹೋಗಿ ಗೌಡನ ಆಗಲ್ಲ, ರಾಯಚೂರು ತಾಲೂಕಿಗೆ ಹೋಗಿ ಗೌಡ ಆಗಲ್ಲ. ಇಲ್ಲೇನು ನಮ್ಮ ತಾಲೂಕಿನಾಗ ಗೌಡ ಅಂತಾನ? ಗೌಡಕಿ ನಡೆಯೋದಿಲ್ಲ ಇಲ್ಲಿ. ಗೌಡಕಿ ಕೇಳೋದಕ್ಕೂ ನಾವು ನಿಂತಿಲ್ಲ, ನಿಂದ್ರೋದು ಇಲ್ಲ. ಇದು ಒಂದು ಸಾಂಕೇತಿಕವಾಗಿ ಅವನಿಗೆ ಟಿಟ್ ಫಾರ್ ಟ್ಯಾಟ್ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಇನ್ನು ಮಾಡಿದ್ದಿ ನೀನು, ಇವತ್ತು ಅನುಭವಿಸು. ಇವತ್ತು ಅದು ಕಾಲ ಚಕ್ರ ತಿರುಗ್ತಾ ಇರುತ್ತಂತ, ನಿಂದ್ರೋದಿಲ್ಲ. ಅದಕ್ಕೆ ಯಾವತ್ತೂ ಏನೋ ಅಪಸ್ಪದವಾಗಿ ಮಾತಾಡಿ ಇವತ್ತು ಏನು ಯಾರನ್ನೋ ತೆಗಳಿದ್ರೆ, ನೀನ್ ತೆಗಳಿದ್ರೆ ಜನ ತೆಗಳಬೇಕಲ್ಲ. ಜನರಿಗೆ ಗೊತ್ತಿದೆ ನಾವೇನ್ ಮಾಡಿದೀವಿ ಈ ಮತಕ್ಷೇತ್ರದಲ್ಲಿ. ಕಳೆದ 50 ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದೀವಿ. ನಮ್ಮ ತಂದೆ ಆದಿಯಾಗಿ, ತಾಯಿ ಆದಿಯಾಗಿ, ನಾನು ಒಂದೇ ಮನೆತನದಲ್ಲಿ 3 ಜನ ಇವತ್ತು ಶಾಸಕರಾಗಿ ಇವತ್ತು ಆಯ್ಕೆ ಮಾಡಿದಂತ ನನ್ನ ಪವಿತ್ರವಾದ ಮತಕ್ಷೇತ್ರ ಇದು ಹುನಗುಂದ ಮತಕ್ಷೇತ್ರ. ಇವತ್ತು ಇಳಕಲ್ ನಗರ. ನನ್ನ ಗುರಿ ಇದೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು, ಎಲ್ಲ ಜನರನ್ನ, ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಇವ್ರ ತರ ಕೋಮುವಾದತನ ಇವತ್ತೇನು ಆ ಜಾತಿ ಈ ಜಾತಿ ಅನ್ಕೊಂಡು ಅಲ್ಪಸಂಖ್ಯಾತರನ್ನ ತೆಗಳುವಂಥದ್ದು, ಇನ್ನೊಂದು ಸಮುದಾಯನ ತೆಗಳುವಂಥದ್ದು, ಸ್ವತಃ ತಮ್ಮ ಪಕ್ಷದ ಸದಸ್ಯರೇ ಅವ್ರು ಬಿ ಫಾರ್ಮ್ ಕೊಟ್ಟು ಗೆದ್ದಂಥವ್ರ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ ಈ ಮನುಷ್ಯನಿಗೆ. ಪಾಪ ಅನೇಕ ಜನ ಕಣ್ಣೀರು ಹಾಕಿದ್ರು ನನ್ನ ಮುಂದೆ. ಅಭಿವೃದ್ಧಿ ಆಗಿಲ್ಲ, ಒಂದು ಅವ್ರ ವಾರ್ಡ್ನಲ್ಲಿ ಕೆಲಸಗಳಾಗಿಲ್ಲ.
ಆ ಒಂದು ಕಾರಣಕ್ಕೆ ಇವತ್ತು ನನ್ನನ್ನು ನಂಬಿ ಬಂದಿದ್ದಾರೆ. ಅವರಿಗೆ ನಾನು ವಿಶ್ವಾಸದ ಮಾತನ್ನು ಕೊಡ್ತೇನೆ. ಖಂಡಿತವಾಗಿ ಈ ಮುಂದಿನ ಅವಧಿಯಲ್ಲಿ ಏನು ಕೇವಲ 15-16 ತಿಂಗಳ ಇವತ್ತು ಅವರ ನಗರಸಭೆಯ ಅವಧಿ ಇದೆ, ಆ ಅವಧಿಯಲ್ಲಿ ಅವರ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ನಡೀಬೇಕು, ಸರ್ಕಾರದಿಂದ ಅನುದಾನ ತರುವಂಥ ದಮ್ಮು ತಾಕತ್ತು ನನ್ನ ಹತ್ರ ಐತಿ. ದಮ್ಮು ತಾಕತ್ತು ಅಂತ ಮಾತಾಡ್ತಾನೆ ನಾವು. ಮತ್ತೆ ದಮ್ಮು ತಾಕತ್ತು ಇದ್ದಲ್ಲೇ ಇದನ್ನು ತೋರಿಸಿದ್ದೀನಿ ದೊಡ್ಡನಗೌಡ, ಇನ್ನೂ ಭಾಳ ಐತಿ ನಿನಗೆ ತೋರಿಸೋದನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದ.